ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಉದ್ದೇಶ ಇರ್ಬೋದು ಸರ್, ಅವರು ಪ್ರಜಾಪ್ರತಿನಿಧಿಗಳ, ನಾನು ಪ್ರಜಾಪ್ರತಿನಿಧಿ, ಅದು ಒಪ್ಕೊಂತಾನೆ. ಸರ್ಕಾರ ನಮ್ಮದೇ ಇರೋದ್ರಿಂದ ನಮ್ಮ ಶಾಸಕರು, ನಮ್ಮ ಸರ್ಕಾರ, ನಮ್ಮ ಲೋಕ ಅಂದರೆ ಎಲ್ಲರೂ ಒಟ್ಟಾಗಿ ಸೇರಿದಾಗ ಯೋಜನೆ ಒಂದು ಅವ್ರದ್ದೇ ಆದಂಥ ತಾಟದ ನಮ್ಮ ಉದ್ದೇಶಕ್ಕೆ ಅಷ್ಟೇ ಆಗಲಿ. ನನ್ನ ಇದಕ್ಕೆ ಸರ್ ಸಹಕಾರ ಕೊಟ್ಟರು ಸರ್, ಮಾಡಿದ್ದಾರೆ ಅವ್ರು ಒಂದೇ ಸರ್. ನನ್ನ ಚುನಾವಣೆ ಆದಮೇಲೆ ಒಂದು ವಾರಕ್ಕೆ ನನಗೆ ಹೇಳಿದ್ರು ಅಷ್ಟೇ ಹೇಳಿದರು, ಗಾದಪ್ಪ ಸೊ ನೀನು ಕ್ಲೀನ್ ಆಡಪ್ಪ, ನಿನಗೆ ಫುಲ್ ಫ್ರೀಡಮ್ ಕೊಡ್ತೀವಿ. ನನಗೆ ಮನಸ್ಫೂರ್ತಿಯಾಗಿ ಹೇಳಿದ್ರಲ್ಲ ಎಂ ಪಿ ಸಾಹೇಬ್ ಕೂಡ, ನೀನು ಏನು ಮಾಡ್ತಾ ಗೊತ್ತಿರ ಗಾದಪ್ಪ, ಈ ಒಂದು ವರ್ಷದ ಅವಧಿಯನ್ನು ಪ್ರತಿಯೊಂದು ದಿನ ಇದು ಮಾಡಬೇಡ, ನೀನು ಒಂದು ಏನಾದರೂ ನನ್ನ ಹಣ ಅಷ್ಟು ಸಾಕಣ, ನಾನು ಯಾವುದಕ್ಕೂ ನನಗೆ ದೇವ್ರು ಕೊಟ್ಟ ನಮಗೆ ಯಾವುದೂ ಆಸೆ ಇಲ್ಲ, ಇದಕ್ಕಿಂತ ಭಾಗ್ಯ ನನಗೆ ಏನು ಬೇಕಾಗಿಲ್ಲ ನನಗೆ. ಈ ಭಾಗ್ಯನ ನನ್ನ ಜೀವನದಲ್ಲಿ ಒಂದು ಕೊಟ್ಟರೆ ನೀವು ಅದನ್ನು ನೀಟ್ ಅಂದರೆ ಎಲ್ಲರನ್ನ ಸೇರಿಸ್ಕೊಂಡು ಅವ್ರದ್ದೇ ಆದಂಥ ಕೆಲವು ವಿಚಾರಧಾರೆ ಇರ್ತದೆ, ನನಗಿನ್ನ ಒಳ್ಳೆಯ ವಿಚಾರಧಾರೆ ಅವ್ರಲ್ಲಿದ್ದಾಗ ನಂದು ಸಣ್ಣದಾಗ್ಬೋದು. ಅದಕ್ಕಾಗಿ ಎಲ್ಲರೂ ಸಹ ಅಭಿಪ್ರಾಯ ಬಂದಾಗ ಆ ಅಭಿಪ್ರಾಯಕ್ಕೆ ಒಂದು ಏಕೀಭಾವ ನನಗೂ ಖುಷಿ ಇರ್ತದೆ ಸರ್. ನಾನು ಒಂದು ಹೇಳಿದ ಮೇಲೆ ಕೆಲವರಲ್ಲಿ ಸರ್, ಇವಾಗ ನಾನು ಉದಾಹರಣೆ ಹೇಳ್ತೇನೆ, ನನ್ನ ಕೆಳ ನಿಂತ ಅಧಿಕಾರಿಗಳಿಗೆ ನಮ್ಮ ಹತ್ರ ಹೇಳ್ದಲ್ಲ ಅವರು, ಯಾಕಂದರೆ ಬಟ್ ನನಗೆ ಜಾಸ್ತಿ ಒಂದು ಒಳ್ಳೆ ಅದಕ್ಕೆ ಅವನಿಗೆ ಅನುಭವ ಇರುತ್ತೆ ಅಲ್ಲಿ. ಅವನು ಅವನು ಎಲ್ಲ ನಾವು ಸಲಹೆ ತಗೊಂಡಾಗ ನನಗಿನ್ನ ಬೆಟರ್ ಜನ ಅದನ್ನು ನಾನು ಫಾಲೋ ಮಾಡೋದು ನನ್ನ ನನ್ನ ಉದ್ದೇಶ. ಅಂದರೆ ಮೂವತ್ತೊಂಬತ್ತು ಜನರಲ್ಲಿ ಅವ್ರದ್ದೇ ಆದಂಥ ಒಂದೊಂದು ಇರ್ತಾವೆ. ಆ ಈ ಮೂವತ್ತೊಂಬತ್ತು ಜನ ಸಲಹೆ ತಗೊಂಡಾಗ ನಂದು ಅದು ಸಣ್ಣದಾಗ್ಬೋದು ಸರ್. ಅವಾಗಲ್ಲಿ ನನಗೆ ಕೂಡ ಖುಷಿ ಆಗ್ತದೆ ನನಗೆ ಅಂದರೆ. ಹಂಗಾಗಿ ಪ್ರತಿಯೊಬ್ಬರನ್ನ ಸ್ವ ಅವ್ರನ್ನ ಕೇಳಿದ ಮೇಲೆ ಅದನ್ನು ಒತ್ತು ಕೊಟ್ಟು ಹೋಗೋಣ ಅಂತ ನನ್ನ ನನ್ನ ನಮ್ಮ ಜಿ ಬಿ ಜನರಲ್ ಬಾಂಡ್ ಮೀಟಿಂಗಲ್ಲಿ ಹಿಂದಿನ ಸಲ ಒಂದು ಐದು ತಿಂಗಳ ಕೆಳಗಡೆ ಸರ್ ನಲವತ್ತು ಲಕ್ಷ ಒಂದು ಪ್ಯಾಕೇಜ್ ಮಾಡಿ ಸರ್.
ನಿಮಗೆ
ಅಂದರೆ ಎಲ್ಲೆಲ್ಲಿ ರಸ್ತೆ ಇದನ್ನು ಮಾಡ್ಬೇಕಂತ ಪ್ಯಾಕೇಜ್ ಮಾಡಿ ಸರ್. ಆ ಪ್ಯಾಕೇಜ್ನಲ್ಲಿ ಕೆಲವು ಆಗಿದೆ ಸರ್. ಇದರಲ್ಲಿ ಮೇಜರ್ ಅಂದರೆ ನಾನು ಬಂದಿರೋದು ರೂಪಗುಡಿ ರೋಡ್ ಒಂದು, ಮೋತಿ ಸರ್ಕಲ್ ಒಂದು ಸರ್ ಇದೆ. ಆಮೇಲೆ ಎಲ್ಲ ಕಾಮಗಾರಿಗಳು ಸರ್. ಇನ್ನು ನನಗೆ ನನಗೆ ತಿಳಿದ ಮಟ್ಟಿಗೆ ಇನ್ನು ಒಂದು ತಿಂಗಳು ಸರ್, ಈ ತಿಂಗಳ ಕೊನೆಯ ಇಲ್ಲ ಮುಂದಿನ ತಿಂಗಳಲ್ಲಿ ಆಲ್ಮೋಸ್ಟ್ ರಾಯಲ್ ಸರ್ಕಲ್ ಆಗಲಿ, ನಮ್ಮದು ಎಸ್ ಪಿ ಸರ್ಕಲ್ ಆಗಲಿ, ವಾಲ್ಮೀಕಿ ವೃತ್ತ ಆಗಿರ್ಬೋದು, ಗಡಿಗೆ ಚೆನ್ನಪ್ಪ ವೃತ್ತ ಆಗಿರ್ಬೋದು, ಮೋತಿ ವೃತ್ತ ಆಗಿರ್ಬೋದು, ಎಲ್ಲವುದನ್ನು ನಾವು ಒಂದು ಅಂದರೆ ಒಂದು ಹಂತಕ್ಕೆ ಬಂದ್ಬಿಡ್ತು ಸರ್. ಇವಾಗ ಕಷ್ಟ ಐತೆ ಸರ್, ಗೊತ್ತು ನನಗೆ, ಜನ ಸಮಸ್ಯೆ ಅನುಭವಿಸ್ತಾರೆ, ನಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ನಾವು ನಮ್ಮ ಅದೇ ಶಾಸಕರಂದ್ರು ಸ್ವಲ್ಪ ಕಷ್ಟ ಐತೆ, ಮುಂದೆ ನೀವು ಅದನ್ನು ಸಾಲ್ವ್ ಮಾಡ್ತಿದ್ರು. ಸೊ ನೋಡ್ಬೋದು, ದುರ್ಗಮ್ಮಗುಡಿ ಸರ್ಕಲ್ನು ನಾವು ವಿಸ್ತರಣೆ ಆಯಿತು, ಅಂಡರ್ ಬ್ರಿಡ್ಜ್ ವಿಸ್ತರಣೆ ಆಯಿತು. ಇಲ್ಲಿ ಇನ್ನೊಂದು ಅಂಡರ್ ಬ್ರಿಡ್ಜಿಗೆ ಪ್ಯಾರಲಲ್ ಅಂಡರ್ ಬ್ರಿಡ್ಜ್ ಸರ್, ನಾವು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂಬತ್ತು ಕೋಟಿ ರೂಪಾಯಿ ಕಟ್ಬಿಟ್ಟಿವಿ ಸರ್, ಅವಲೇ ರೈಲ್ವೆ ಇಲಾಖೆಗೆ ಅದು ಕಟ್ಬಿಟ್ಟಿವಿ.
ರೈಲ್ವೆದು
ಬಟ್ ಏನು ಒಂದು ಸಮಸ್ಯೆ, ಲೀಗಲ್ ಅವರು ಕೋರ್ಟ್ನವರು ಒಂದು ಇದು ಕೊಡ್ತಾರೆ ನಮಗೆ, ಅದು ಪ್ಯಾರಲ್ ಅವ್ರು ಏನು ಸರ್ ಅಂದರೆ ಬಂದು ತೊಡಂಗಿಲ್ಲ ಅವರು, ಇಲ್ಲಿ ಬಂದು ಒಂದು ಇದು ಮಾಡ್ತಾರೆ ಸರ್, ಸ್ಟ್ರಕ್ಚರ್ ಮಾಡ್ಕೊಂಡು ಮಾಡ್ತಾರೆ. ಸ್ಟ್ರಕ್ಚರ್ ಎಲ್ಲ ರೆಡಿ ಮಾಡಿಟ್ಟು ಒಂದೇ ಸರ್ ತೆಗೆದು ಅದು ಜೋಡಿಸಿ ಮಾಡ್ತಾರೆ.
ಅದೇ ಪ್ರೀಕಾಸ್ಟಿಂಗ್ ಪ್ರೀಕಾಸ್ಟಿಂಗ್
ಬಟ್ ಲಾ ಡಿಪಾರ್ಟ್ಮೆಂಟ್ ಸ್ವಲ್ಪ ಅದು ಫೈಲ್ ಪೆಂಡಿಂಗ್ ಸರ್. ಭರತ್ ರೆಡ್ಡಿ ಸರ್ ಮೊನ್ನೆ ಅದನ್ನು ಫಾಲೋಅಪ್ ಮಾಡಿದರು. ಸಿ ಎಮ್ ಹತ್ರ ಲಾ ಸೆಕ್ರೆಟರಿಗೆ ಹೋಗಿದ್ದು, ಅವ್ರ ಹತ್ರ ಇದೆ. ಅದೊಂದು ಕ್ಲಿಯರ್ ಆಗಿಬಿಟ್ರೆ ಅದನ್ನು ಪ್ರಾರಂಭ ಆಗ್ಬಿಟ್ಟು ಸರ್. ಬಟ್ ಲಾಂಗ್ ಟೈಮ್ ತಗೊಂಡು ಸರ್, ಇದು ಒಂದು one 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 and half year sir, one year ಅಷ್ಟೇ ತಗೊಳೋದು. ಸೊ ಇದನ್ನು ಪ್ರಾರಂಭ ಅಂತ ಎಲ್ಲ ಸರ್ಕಾರ ವೃತ್ತಗಳು ನೋಡಿ ಇವತ್ತು ಇದು ನೋಡಿರ್ಬೋದು ನೀವು, ನಮ್ಮ ಸೆವೆನ್ ಕಲರ್ ರಸ್ತೆ ಅದನ್ನು ವೈಂಡಿಂಗ್ ಆಗಿದೆ ಭಾಳ. ಅದನ್ನು ಸ್ವಲ್ಪ ನಡೀತದೆ ಸರ್, ಕೆಲಸ ನಡೀತದೆ ಮೊದಲ. ಇನ್ನೊಂದು ಎರಡು ತಿಂಗಳು ಒಂದು ತಿಂಗಳಲ್ಲಿ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ಆಗ್ತದೆ ಸರ್. ನನ್ನ ಇದು ರಸ್ತೆ ಗುಂಡಿ ಅಂದರೆ ಸರ್, ಅದ್ರ ಬಗ್ಗೆ ಏನೆಲ್ಲ ನಾನು ಮುಂದಿನ ಸಭೆಯಲ್ಲಿ ಅದಕ್ಕೊಂದು ವಿಶೇಷವಾದ ಏನಾದರೂ ಅನುದಾನ ಮಾತಾಡಿ ಜನರಲ್ ಫಂಡನ್ನು ಇಟ್ಟು ಎಲ್ಲೆಲ್ಲಿ ಮೇಜರ್ ಆ ರಸ್ತೆ ಗುಂಡಿ ಮಾಡೋಕೆ ಒಂದು ಪ್ಯಾಕೇಜ್ ಮಾಡಿ ಟೆಂಡರ್ ಮಾಡ್ಕೊಡ್ಬೇಡಿ ಸರ್. ಒಂದು ತಿಂಗಳು ಎರಡು ತಿಂಗಳ ಕೆಳಗಡೆ ನಂದನ್ ಅಂತ ನಮ್ಮ ಪಿ ಎ ಆತ್ಮಸಾಗಿದ್ರೆ ಹೋಗಿದೆ, ಫೈಲ್ ತಗೊಂಡೋದ್ರು, ಅದು ರಿಜೆಕ್ಟ್ ಮಾಡಿ ಸರ್ ಅವರು, ಲಾ ಸೆಕ್ರೆಟರಿ ಅವರು ಗಮನಕ್ಕೆ ಹೋಗಿದ್ದಿಲ್ಲ. ಮತ್ತು ನಮ್ಮ ಎಮ್ ಎಲ್ ಎ ಅವ್ರು ಏನು ಮಾಡಿದ್ರು, ಸಿ ಎಮ್ ಹತ್ರ ಮಾತಾಡಿದ್ರು, ಒಂದು ಫಂಕ್ಷನ್ ಬ ಯಾವ್ದು ಬರೋದಿತ್ತು ಅವತ್ತು, ಇಲ್ಲ ಅದು ಕಳಿಸ್ಕೊಡ್ರಿ ಅವಾಗ ರಿವ್ಯೂ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಸರ್. ಅಷ್ಟೇ ಗೊತ್ತು. ಮತ್ತು ನಾನು ಮುಂದುವರ್ಸಿದ್ರೆ ಅದನ್ನು ಅದನ್ನು ನಾನು ಪರ್ಸನಲಾಗಿ ನಾನು ಟೇಕರ್ ಮಾಡ್ತೀನಿ, ನಾನೇ ಹೋಗ್ತೀನಿ, ಅದೆಲ್ಲ ಫಾಲೋ ಫಾಲೋ ಮಾಡಿ ಈ ಒಂದು ಹದಿನೈದು ದಿನದಲ್ಲಿ ಅದು ಕ್ಲಿಯರ್ ಮಾಡ್ಸ್ಕೊಂಬರ್ತೀನಿ ನಾನೇ. ಅದು ಆದರೆ ಅಟ್ಲೀಸ್ಟ್ ಚಾಲ್ತಿ ಕೊಟ್ಟರೆ ಅವ್ರೊಂದು ಕೆಲಸ ಮಾಡೋಕ್ಕೆ ಆಗ್ತದೆ ಸರ್. ಅದನ್ನು ನೀರನ್ನು ಕ್ಲಿಯರ್ ಮಾಡಿದರು. ಬಟ್ ಸೆಲ್ಲರಿಗೆ ಪಾರ್ಕಿಂಗ್ ಸ್ವಲ್ಪ ಇಲ್ಲಿ ವೈಜ್ಞಾನಿಕ ಇದೆ ಸರ್, ಅದು ಅದು ಮಿಸ್ಟೇಕ್ ಆಗ್ತಾದೆ. ಅದು ನಾವು ಇನ್ನೊಂದು ಸಣ್ಣ ಮಾರ್ಕೆಟ್ ಹತ್ರ ಮಾಡಿದ್ವಿ ಸರ್, ಅದನ್ನು ಅದನ್ನು ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಅದು ಮತ್ತೆ ಅಲ್ಲಿರೆಲ್ಲ ವ್ಯಾಪಾರಸ್ಥರು ನಮಗೆ ನಮಗೆ ಕೊಡ್ಬೇಕಂತ ಕಾರಣ ಆ ಟೆಂಡರ್ ಮಾಡಿ ಕೊಟ್ಟರು ಸರ್, ಮಾಡಿ ನಡೀತದೆ, ವರ್ಕ್ ನಡೀತದೆ. ನೀವು ಹೇಳ್ದಂಗೆ ಪಾರ್ಕಿಂಗ್ ಸಮಸ್ಯೆ ಇದೆ ಸರ್. ಈಗ ನಗರದ ಇದರಲ್ಲಿ ನೋಡಿದ್ರೆ ಅಂಥ ಜಾಗ ಎಲ್ಲಿ ಅಂದರೆ ಸರ್ಕಾರಿ ಜಾಗ ಎಲ್ಲಿಲ್ಲ ಸರ್. ನಾನೇನು ಮಾಡಿದ್ದೀನಿ ಸರ್, ನಾನು ಚಾರ್ಜ್ ತಗೊಂಡ್ಮೇಲೆ ನನ್ನ ಮೂರು ಜೋನ್ ಕಮಿಷನರ್ನ ಕಮಿಷನರ್ಗೆ ಹೇಳಿ ಎಲ್ಲೆಲ್ಲಿ ನಮ್ಮ ಪಾಲಿಕೆ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗ ಅಂತ ಒಂದು ಲಿಸ್ಟ್ ಮಾಡ್ತೇವೆ sir, suitable. So parking sir, ಇವಾಗ ನಾವು ಆ ಜನ ಹೆಂಗಂತಾರೆ ಅಂದರೆ ಸಾರ್ವಜನಿಕರು ಅವ್ರು ಎಲ್ಲಿ ಹೋಗ್ಬೇಕು ಅಲ್ಲೇ ಪಾರ್ಕಿಂಗ್ ಕೇಳ್ತಾರೆ. ಸೊ ಪಾರ್ಕಿಂಗ್ ಒಂದು ಕಡೆ ಬಂದಾಗ ಆಗಲ್ಲ ಸರ್, ವ್ಯಾಪಾರಸ್ಥರಿಗೆ ಸಮಸ್ಯೆ ಆಗುತ್ತದೆ. ಹಂಗಾಗಿ ನಮ್ಮದೊಂದು ಡ್ರೀಮ್ ಸರ್ ಏನಂದರೆ ಈ ನಟರಾಜ್ ಸಿನಿಮಾ ಎದುರುಗಡೆ ಇರ್ತಕ್ಕಂಥ ಜಾಗ ನಮ್ಮ ಸರ್, ಅದು ನಮ್ಮ ಕಾರ್ಪೊರೇಷನ್ ಜಾಗ. ನಮ್ಮದು ಶಾಸಕರದ್ದು ಏನು ಸರ್ ಅಲ್ಲಿ ಅಂತಂದರೆ ಅಲ್ಲಿ ಒಂದು ಅದು ಪ್ರೀತಿ ಮೇಡಮ್ ಅವರು ಹೋದ್ ನಾವು ಫಸ್ಟ್ ಸೆಕೆಂಡ್ ಟರ್ಮ್ನಾಗ ಪ್ರೀತಿ ಮೇಡಮ್ ಕಮಿಷನ್ ಇದರಲ್ಲಿ ಟೆಂಡರ್ ಹಾಕ್ಬಿಟ್ರು. ಮತ್ತೆ ಅದನ್ನು ಮೇಡಮ್ ನಾನು ಕನ್ವಿನ್ಸ್ ಮಾಡಿದೆ, ಮೇಡಮ್ ಮತ್ತೆ ಟೆಂಡರ್ ಕೊಟ್ಟರೆ ಮತ್ತೆ ಮೇಡಮ್ ಫಾರ್ಟಿ ಇಯರ್ಸ್ ಮೇಡಮ್ ಅಲ್ಲವು, ಸೊ ಆಲ್ರೆಡಿ ಅದೆಲ್ಲ ಇದಾಗಿದೆ, ಮತ್ತೆ ಕೊಟ್ಟರೆ ಬಿಡೋದಲ್ಲ ಅವರು. ಸೊ ಓನರ್ಸ್ ಟೆನೆಂಟ್ಸ್ ಆದ್ರೆ ಸರ್ ಈ ಮೂರು ನಾಲ್ಕು ಜನ ಬಿಟ್ಟಾರ, ನೀವು ಕೊಟ್ಟಿದ್ದು ಬಾಡಿಗೆ ಐದು ಸಾವಿರ ನಾಲ್ಕು ಸಾವಿರ ಅಂತಾರೆ. ಮೇಡಮ್ ದಯವಿಟ್ಟು ನಾವು ಕಾರ್ಪೊರೇಷನ್ ಬಿಲ್ಡಿಂಗ್ ಚ ಇದು ಇಲ್ಲ, ಇದು ballari ಮಹಾನಗರ ಪಾಲಿಕೆ ಇದಿಲ್ಲ, ದಯವಿಟ್ಟು ಒಂದು ಐದರಿಂದ ಆರು ಅಂತಸ್ತಿನ ಕಟ್ಟಡನ ಮಾದರಿ ಕಟ್ಟಡ ಮಾಡೋಣ ಮೇಡಮ್ ಅಂತೇಳಿ ಮೈಸೂರಲ್ಲಿ ಕರೆಸಿ ಸರ್. ಒಂದು ಡಿ ಪಿ ಆರ್ ಮಾಡಿಸಿದ್ದು ಮೈಸೂರಲ್ಲಿ ಕರೆಸಿ. ಡಿ ಪಿ ಆರ್ ಅಂದರೆ ಅವಾಗ ಏನಿಸ್ತಂದರೆ ಕೆಳಗಡೆ ಒಂದು ಎಲ್ಲ ಕಂಪ್ಲೀಟ್ ಒಂದು ಪಾರ್ಕಿಂಗ್ಗೆ ಕೊಡ್ಬೋದು ನಾವೆಲ್ಲ ಮಾ ಇದಕ್ಕೆ. ಆಮೇಲೆ ಐದು ಫ್ಲೋರ್ ಮಾಡಿದರೆ ಒಂದೆರಡು ಕಮರ್ಷಿಯಲು, ಎರಡು ಬಿಲ್ಡಿಂಗ್ ಮಹಾನಗರ ಪಾಲಿಕೆಗೆ, ಒಂದು ಕಂಪ್ಲೀಟ್ ಕಮರ್ಷಿಯಲ್ ಅದು ಪಾರ್ಕಿಂಗ್ ಆಗ್ತದೆ ಅಂತ ಒಂದು ವಿಷನ್ ಇದೆ ಸರ್. ಅದು ಅದನ್ನು ಮೇಡಮ್ ಅವ್ರು ಒಪ್ಪಿದ್ದಾರೆ ಅವತ್ತು. ಮೇಡಮ್ ಒಪ್ಪ ಅದನ್ನು ಅದ್ರ ಬಗ್ಗೆ ಡಿ ಪಿ ಆರ್ ಮಾಡಿಸಿದ್ರು. ಅದೇ ವಿಷಯವನ್ನು ನಾವು ಶಾಸಕರು ಪ್ರಸ್ತಾಪ ಮಾಡಿದಾಗ ಶಾಸಕರು ಅದನ್ನು ಪಾಪ ಹಿಂದೆ ಗಂಟು ಬಿದ್ದು ಅದೆಲ್ಲ ವೆಕೆಂಟ್ ಮಾಡಿಸೋ ಸರ್. ಅಲ್ಲೆಲ್ಲ ವೆಕೆಂಟ್ ಆಗಿದೆ, ಒಂದೊಂದು ಹತ್ತು ಹನ್ನೆರಡು ಸ್ಥಾನ ಇರಬೇಕು. ಅದು ಅದು ವೆಕೆಂಟ್ ಆಗಿಬಿಟ್ರೆ ಅದಕ್ಕೊಂದು ಡಿ ಪಿ ಆರ್ ಆಗಿದೆ ಸರ್. ಓ ಓ ಟಿ ಬಂದು ಇದ್ರ ಮೇಲೆ ಇವರಿಗೆ ಕೊಟ್ಟು ನಮ್ಮಲ್ಲಿ ಒಂದು ಸಮಸ್ಯೆ ಬಂತಲ್ಲಿ, ಇಲ್ಲ ನಮ್ಮದು ಗ್ರಾಂಟ್ ಸಮಸ್ಯೆ ಹಂಗೆ ಅಂತೇಳಿ, ಇಲ್ಲ ಬಿ ಟಿ ಪಿ ಮಾಡಲ್ ಮಾಡೋಣ, ಒಂದು ಯಾರಾದರೂ ಟೆಂಡರ್ ಕರೆದು ಇಷ್ಟು ವರ್ಷ ಅಂತೇಳಿ ನಮ್ಮ ಮಾಡಲ್ ಬಿಲ್ಡಿಂಗ್ ಇದಪ್ಪ, ನಮಗೆ ಎರಡು ಫ್ಲೋರ್ ಕಂಪ್ಲೀಟ್ ಮೇಲೆ ಎಲ್ಲ ಕಾರ್ಪೊರೇಟರ್ಸ್ಗೆ, ಮೇಯರ್ಗೆ, ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಎಲ್ಲ ಒಂದೇ ಥರ ಆಗ್ತದೆ ನಮಗೆ. ಸೊ ಕೆಳಗಡೆ ಒಂದು ಪಾರ್ಕಿಂಗ್ ಮಾಡೋಣ, ಆಮೇಲೆ ಒಂದೆರಡು ಕಮರ್ಷಿಯಲ್ ಆಗಿಬಿಟ್ರೆ ಬಿಸ್ನೆಸ್ ಪರ್ಪಸ್ ಅವ್ರಿಗೆ ಆಗ್ತದೆ ಅಂತ ಒಂದು ವಿಷನ್ ಇದೆ ಸರ್. ಇಡೀ ಕರ್ನಾಟಕದಲ್ಲಿ ಇಲ್ಲ ಸರ್ ಆ ಥರ ಬಿಲ್ಡಿಂಗಲ್ಲಿ, ಅಂದರೆ ಆ ಸ್ಟ್ರಕ್ಚರ್ನಲ್ಲಿ ಒಂದು ಮಾಡಲ್ಲ ಅಂದರೆ ಅದನ್ನು ಒಪ್ಪಿಸಿ ಸರ್ ನಾನು ಅದೆಲ್ಲ ಮನವರಿಕೆ ಆಗಿದೆ ಸರ್. ಅದು ಅದು ವೇಕೆ ಅದು ಸ್ವಲ್ಪ ಕೋರ್ಟ್ ಕೇಸ್ ಇರೋದ್ರಿಂದ ಕೋರ್ಟಲ್ಲಿ ಮೂರು ಲಕ್ಷ ಸ್ಟೇ ಇದೆ, ಅದು ವೇಕೆಂಟ್ ಆಗಿಬಿಟ್ರೆ ಕಂಪ್ಲೀಟ್ ಅದು ಅದು ಚಾಲ್ತಿ ಮಾಡ್ತೀವಿ ಸರ್. ಅದು ರೈಲ್ವೆ ಸ್ಟೇಷನ್ ಹತ್ರ ಬೆಂಗಳೂರು ಅವ್ರಿಗೆ ಅವ್ರದ್ದೇ ಆದಂಥದ್ದು.
ಹ್ಮ್ ಹೌದು.
ಆಮೇಲೆ ಪಾಲಿಕೆ ವತಿಯಿಂದ ಒಂದು ಚಾರ್ಜರ್ ಪಾಯಿಂಟ್ಸ್ ಒಂದು ಒಂದು ಮೂರು ನಾಲ್ಕು ಮಾಡಲಾಗಿ ಸೊ ಕೆಲವೆಲ್ಲ ಇದೆ ಸರ್. ಹಿಂದಿನ ಇದೆಲ್ಲ ಒಂದು ಸರ್ ಮಾಡಿದ್ವಿ, ಅದು ಕಾರ್ಯಗತ ಆಗ ಸ್ವಲ್ಪ ತಡ ಆಯಿತು.
ಹ್ಮ್
ಒಂದು ಎರಡು ಮೂರು ವಿಷನ್ ಮಾಡ್ಕೊಂಡು ಮಾಡ್ತಾಯಿದ್ರು.
ಹ್ಮ್
Ballari ಗೆ ತುಂಗಭದ್ರಾ ನದಿಯಿಂದ ನೇರವಾಗಿ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಮಾಡ್ಬೇಕಂತೇಳಿ ಅದು ಟ ಗುತ್ತಿಗೆನೂ ಆಗಿರ್ಬೇಕು, ಬೇರೆ ಆಗಿರ್ಬೇಕು ಸರ್. ಅದು ಅದು ಜಾಸ್ತಿ ಅದ್ರ ಬಗ್ಗೆ ನನಗೆ ಇದಿಲ್ಲ. ಅದು ಸರ್ಕಾರದಂತಲ್ಲೇ ಸರ್ಕಾರನೇ ಟೆಂಡರ್ ಗಿಂಡರ್ ಮಾಡಿ ಸರ್ ಅದು ಅಂತ ಅಷ್ಟು ಗೊತ್ತು ಸರ್ ನನಗೆ.
ಹ್ಮ್
ಅದಾಗ್ಬಿಟ್ರೆ ಇನ್ನು ಪೂರ್ತಿ ನಮಗೆ ಸುತ್ತಮುತ್ತ ನಮ್ಮ ಏನು ಪ ನಮ್ಮ ಈ ವಿಷನ್ ಅಂದರೆ ಈ ಈ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಎರಡು ಸಾವಿರದ ಇಪ್ಪತ್ತಕ್ಕೆ ಮುಗಿಸ್ ಸರ್ ಒಂದು ಒಂದು ಮಾಸ್ಟರ್ ಪ್ಲ್ಯಾನ್ ಇತ್ತು. ಆ ಮಾಸ್ಟರ್ ಪ್ಲ್ಯಾನನ್ನು ಎರಡು ಸಾವಿರದ ಐವತ್ತಕ್ಕೆ ಮಾಡ್ಬೇಕಾದ್ರೆ ಸೊ ಎಕ್ಸ್ಟೆನ್ಷನ್ ಮತ್ತೊಂದು ಹದಿಮೂರು ಒಂದು ಹನ್ನೆರಡು ಹಳ್ಳಿಗಳು ಸರ್ ಸರ್ ಇವಾಗ ಏನಾಗಿದೆ ಸರ್, ಸವಲತ್ತುಗಳು ನಾವು ಕೊಡ್ತಾಯಿದ್ದೀವಲ್ಲ, ಇವಾಗ ನಮಗೆ ಡ್ರೀಮ್ ವರ್ಲ್ಡ್ ಸ್ಕೂಲ್ವರೆಗೆ ಮಾತ್ರ ಪ ಪಾಲಿಕೆ ವ್ಯಾಪ್ತಿ, ಡ್ರೀಮ್ ವರ್ಲ್ಡ್ ಸ್ಕೂಲ್ ಕಡೆಗೆ ಪಾಲಿಕೆ ವ್ಯಾಪ್ತಿ, ಅದು ಪಂಚಾಯತಿ ವ್ಯಾಪ್ತಿ ಮಾಡುತ್ತೆ.
ಹ್ಮ್
ಟ್ಯಾಕ್ಸ್ ಎಲ್ಲ ಪಂಚಾಯತಿ ಕಟ್ತಾರೆ ಅವರು, ಸವಲತ್ತು ನಾವು ಕೊಡ್ತಾಯಿದ್ದೀವಿ.
ಹ್ಮ್ ಸವಲತ್ತು ಮಾತ್ರ ನೀವು ಕೊಡ್ತಾ ಇದ್ದೀರಿ. ಹ್ಮ್
ಸೊ ಇಲ್ಲೇನಾಗಿದೆ, ನಗರದಲ್ಲಿ ಇರತಕ್ಕಂಥವ್ರಿಗೆ ನಾವು ಜಾಸ್ತಿ ಕೊಡೋಕ್ಕಾಗ್ತಾಯಿಲ್ಲ, ಅವ್ರು ಜಾಸ್ತಿ ಕೊಡ್ತಾಯಿದ್ದೀವಿ.
ಎಕ್ಸಾಂಪಲ್ ವಾಜಪೇಯಿ ಲೇಔಟ್.
ಹಾಂ ಸರ್, ಇವಾಗ ನೋಡಿರಿ, ಇವೆಲ್ಲ ಹರಿಪ್ರಿಯ ಲೇಔಟ್ ಅವೆಲ್ಲ ಸದಸ್ಯ ಸದಾಶಿವನಗರ ಅವೆಲ್ಲ ಇವು ಸುಮಾರು ಒಂದು ನೂರು ನೂರೈವತ್ತು ಲೇಔಟ್ಗೆಲ್ಲ ಆಲ್ರೆಡಿ ಬಂದರು ಸರ್. ಕೊಡ್ಬೇಕು ಸರ್, ನಾನು ಕೊಡಬೇಕಿಲ್ಲ ಮೊದಲ, ಆದರೆ ಅದರ ಅವರಿಂದ ನಮಗೇನು ಆ ಥರದ ಹಿಂಗೆ ಆದಾಯ ಇಲ್ಲ.
ಅದೇ ಅದನ್ನ ಏನು ಮಾಡ್ತೀರಿ?
ಇವಾಗ ನಾವೇನು ಸರ್ ಮಾಸ್ಟರ್ ಪ್ಲ್ಯಾನ್ ಟೆಂಡರ್ ಕರೆದು ಸರ್ ನಗರ ಪ್ರಾಧಿಕಾರದಿಂದ ಟೆಂಡರ್ ಕರೆದ್ಮೇಲೆ ನಮ್ಮ ಬೌಂಡ್ರಿ ಚೇಂಜ್ ಆಗುತ್ತೆ ಸರ್. ಇವಾಗ ಅಂದರೆ ನಮ್ದು ಈ ಬೌಂಡ್ರಿನ ಅಲ್ಲಿಗೆ ಬರುತ್ತೆ ಸರ್ ಇವಾಗ.
ಹ್ಮ್
ಸೊ ಆ ವ್ಯಾಪ್ತಿ ನಮಗೆ ಬಂದ್ಬಿಡುತ್ತಲ್ಲ, ನಮಗೆ ಟ್ಯಾಕ್ಸ್ ಗುತ್ತಿಗೆ ನಮಗೆ ನಾವು ಕಂದಾಯ ಬರುತ್ತೆ ಸರ್, ನಮಗೆ ಬರುತ್ತೆ ಕಂದಾಯ ಕಟ್ತಿರೋದು ಪಂಚಾಯತಿ ಸರ್, ಹತ್ತು ರೂಪಾಯಿ ಕಟ್ತಾರೆ ಅವರು, ಸವಲತ್ತು ನಾವು ನೂರು ರೂಪಾಯಿ ಕೊಡ್ತದೆ ಅವರಿಗೆ, ಪಂಚಾಯತ್ ವ್ಯಾಪ್ತಿ ಕಟ್ತಾರೆ.
ಹ್ಮ್
ಅದು ಮಾಸ್ಟರ್ ಪ್ಲ್ಯಾನಲ್ಲಿ ಮಾಡ್ಕೊಂಡು ಒಂದು ರಿಂಗ್ ರೋಡ್ ಒಂದು ಸಮಸ್ಯೆ ಇದೆ ಸರ್ ಇವಾಗ, ಅದು ನಡೀತಾ ಇದೆ.
ಗೊತ್ತಾಯ್ತು. ಹ್ಮ್
ಆ ರಿಂಗ್ ರೋಡ್ ಆಗ್ಬಿಟ್ರೆ Ballari ಗೆ ಅರ್ಧ ಸಮಸ್ಯೆ ಆಗ್ಬಿಡುತ್ತೆ ಸರ್.
ಹ್ಮ್
ಆ ಹೆವಿ ವೆಹಿಕಲ್ ಇರೋದ್ರಿಂದ ಸ್ವಲ್ಪ ರಸ್ತೆ ಇದಾಗ್ತದೆ. ಆ ರಿಂಗ್ ರೋಡ್ ಒಂದು ಎರಡು ಮೂರು ತಿಂಗಳು ಅದು ಒಂದಂತ ಕೈ ಸರ್ ಅದು.
ಹ್ಮ್
ಅದು ಒಂದು ಈ ನಮ್ಮ ಮಾಸ್ಟರ್ ಪ್ಲ್ಯಾನ್ ಒಂದು ಚೇಂಜ್ ಆಗಿಬಿಟ್ರೆ ನಮಗೆ ಸೊ ವ್ಯಾಪ್ತಿ ಚ ಬದಲಾವಣೆ ನಮಗೆ ಜಾಸ್ತಿ ಬಂದರೆ ಸರ್ ಅದಕ್ಕೆ ಸರ್ವೆ ಆಗಿದೆ ಸರ್ ಎಲ್ಲ.
ಮಾಸ್ಟರ್ ಪ್ಲಾನ್. ಹ್ಮ್
ನಗರಾಭಿವೃದ್ಧಿ ಪ್ರಾಧಿಕಾರ ಯು ಟಿ ಸಿಯಿಂದ ಒಂದು ನಗರ ಪ್ರಾಧಿಕಾರದಿಂದ ಟೆಂಡರ್ ಕರೆದ್ಬಿಡಿ ಸರ್ ನಾವು, ಟೆಂಡರ್ ಆಗಿದೆ ಸರ್ ಅದು, ಮೋಸ್ಟ್ಲಿ ಟೆಂಡರ್ ಇರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಒಬ್ರು ಕೊಟ್ಟ ಮೇಲೆ ಅವರು ಎಲ್ಲಿ ಯಾವ ಝೋನ್ ಮಾಡಬೇಕು, red zone, yellow zone, green zone ಬರುತ್ತೆ ಸರ್ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಆ ಕೈಗಾರಿಕಾ ಪ್ರದೇಶ ಆ ಕಡೆ ಬಂತು, ಈ ಕಡೆ ವಸತಿ ಪ್ರದೇಶ ಈ ಕಡೆ ಬಂತು.
ಹ್ಮ್ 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 ಹಾಂ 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 ಓಕೆ.
ಸೊ ಈ ಥರ ಬರುತ್ತೆ ಸರ್ ಎಲ್ಲ. ಆ ಬಂದೊಂದು ಬೌಂಡ್ರಿ ಫಿಕ್ಸ್ ಆಗುತ್ತೆ ನಮ್ಮ ಕಂಪ್ಲೀಟಲ್ಲ.
ಹಾಂ,
ಆ ಬೌಂಡ್ರಲ್ಲಿ ಕಂಪ್ಲೀಟ್ ಇನ್ಕಮ್ಮು ರೆವಿನ್ಯೂ ಎಲ್ಲದು ಪಾಲಿಕೆ ಬರುತ್ತೆ ಸರ್ ಇವಾಗ.
ನಿಮ್ಗೆ ಬರುತ್ತೆ. ಹ್ಮ್
ಸೊ ಜನ್ರೇಷನ್ ನಮ್ಗೆ ಇನ್ಕಮ್ ಜಾಸ್ತಿ ಆಗುತ್ತೆ ಅವಾಗ.
ಹ್ಮ್ ಹ್ಮ್
ನಾವು ಸವಲತ್ತು ಕೊಡ್ಲಿಕ್ಕೆ ಇನ್ನೂ ಸ್ವಲ್ಪ ಒತ್ತು ಕೊಡೋಕೆ ಸರ್ ನಾವು.
ಹಾಂ
ಅದು ಒಂದು ಬಿಡಾಡಿ ದನಗಳಿಗೆ ನಾಯಿಗಳದ್ದು ಒಂದು ಟೆಂಡರ್ ಆಗಿದೆ ಸರ್ ಅದು.
ಹ್ಮ್
ಸುಮಾರು ಸಾರಿ ಒಂದೂವರೆ ಎರಡು ವರ್ಷ ಟೆಂಡರ್ ಹಾಕಲಿಲ್ಲ ಯಾರು.
ಹ್ಮ್
ಆಮೇಲೆ ಟೆಂಡರ್ ಹಾಕಿದ್ರೆ ಇಲ್ಲಿ ಒಂದು ಪ್ರಾಣಿ ದಯಾ ಸಂಘದವರು ಒಬ್ಬರಿದ್ದರು.
ಹ್ಮ್ ಅಬ್ಜೆಕ್ಟ್ ಮಾಡೋರು.
ನಾವೇನೇ ಮಾಡಲಿ ಅವರು ಅಬ್ಜೆಕ್ಟ್ ಮಾಡೋರು. ಆಮೇಲೆ ಒಂದು ರೀತಿಯಿಂದ ಬೇರೆ ಬೇರೆದಿಂದ ಇದು ಒಂಥರ ಗೊಂದಲ ಇತ್ತು. ಲಾಸ್ಟಿಗೆ ಆಪ್ರೇಷನ್ ಮಾಡೋಕ್ಕೂ ಅಂದರೆ ಹಿಂಸೆ ಮಾಡಬಾರ್ದು, ನೀವು ಪ್ರಾಣಿ ಇದು ಮಾಡ್ತೀರಿ ಅದು ಮಾಡ್ತೀರಿ ಅಂತೇಳಿ ನಾವು ಹೇಳಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ನ ಅವ್ರಿಗೆ ಕನ್ವಿನ್ಸ್ ಮಾಡಿ ಸರ್. ಇಲ್ಲ ಸರ್, ಅದಕ್ಕೊಂದು ನೀವು ಹೇಳ್ದಂಗೆ ಸರ್, ಇವಾಗ ಈ ದನಗಳಿಗೆ ಇವಾಗ ಗೋಶಾಲೆ ಮಾಡಿದ್ರು, ಕೆಲವು ಮಾಡಿದ್ರು, ಅವ್ರಿಗೂ ಹೇಳಿದ್ವಿ. ಹಂಪೆ ಹತ್ರ ಒಂದಿತ್ತು, ಆಮೇಲೆ ಕುಷ್ಟಗಿ ಹತ್ರ ಒಂದಿತ್ತು. ಇವರು ತಗೊಂಡೋಗಿ ಬಿಡ್ಬೇಕು ಸರ್, ಮತ್ತೆ ಓನರ್ ರೆಕಾರ್ಡ್ ಬಿಡ್ಸ್ಕೊಂಬರ್ತಾರೆ, ಕರ್ಕೊಂಬರ್ತಾರೆ ಸರ್.
ಕರ್ಕೊಂಬರ್ತಾನೆ. ಹ್ಮ್ ಹ್ಮ್
ಇದು ಒಂಥರ ಧರ್ಮ ಸಂಕಟ ಸರ್.
ಹ್ಮ್.
ಅದು ಬಿಡಾಡಿ ಜನ ಬಿಡ್ತಾರೆ, ತಪ್ಪು ಒಪ್ಕೊಂಬನ. ಇನ್ನು ನಾವೇನು ಮಾಡ್ಬೋದು ಸರ್? ಅದು ತಗೊಂಡೋಗೋದು ಬಿಡ್ಬೋದು ಅಷ್ಟೇ. ಅಲ್ಲಿ ಇವ್ರು ಹೋಗ್ತಾರೆ ಸರ್, ಮತ್ತೆ ಅಲ್ಲಿ ಹೋಗಿ ಫೈನ್ ಕಟ್ಟೋದು, ಕಟ್ಟಿ ಮತ್ತೆ ತ ಮತ್ತೆ ತಗೊಂಬರ್ತಾರೆ.
ಹ್ಮ್.
ಅದಕ್ಕೆ ನಾನು ಈ ಸರಿ ಏನು ಮಾಡಿದ್ರೆ ಆ ಓನರ್ಸ್ ಮೇಲೆ ಆ್ಯಕ್ಷನ್ ತಗೊಂಡು ಪ್ಲ್ಯಾನ್ ಮಾಡೋಣ. ಏನು ಆ ದನಗಳ ಮಾಲೀಕರಿರ್ತಾರೆ ಸರ್, ಅವ್ರು ಐಡೆಂಟಿಫಿಕೇಷನ್ ಮಾಡ್ಕೊಂಡು ಮಾಡೋದು, ಅವ್ರಿಗೆ ಒಂದು ವಾರ್ನಿಂಗ್, ಒಂದು ಒಂದು ಎರಡು ನೋಟಿಸ್ ಕೊಟ್ಟು ಅದನ್ನು ಒಂದು ಬೇರೆ ರೀತಿಯಿಂದ ಶಿಕ್ಷೆಗೊಳಪಡಿಸುವ ಒಂದು ಪ್ಲ್ಯಾನ್ ಮಾಡಬೇಕಂತ ಒಂದು ಐಡಿಯಾ ಸರ್.
ಹ್ಮ್ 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 ಹ್ಮ್.
ಇವಾಗ ನಾವೇನು ಮಾಡಿದ್ವಿ, ದನಗಳು ತಗೊಂಡೋಗಿ ಬಿಡ್ತದೆ ಅಷ್ಟೇ, ದನ ಯಾರಂತ ಗೊತ್ತಿಲ್ಲ ಅವು.
ಹ್ಮ್.
ಇವು ನಮ್ಮೂರು ಅದು ಫಾಲೋಅಪ್ ಮಾಡಿಲ್ಲ. ನನ್ನ ಯೋಜನೆ ಅಂದರೆ ಈ ಸರಿ ಆ ಯಾರು ತರ್ತಲ್ಲ ಸರ್ ಅವರು, ಅವ್ರನ್ನ ಲೇಟೆಸ್ಟ್ ಲಿಸ್ಟ್ ಔಟ್ ಮಾಡಿಬಿಡ್ತೀವಿ ಫಸ್ಟ್. ನಾವು ಅವ್ರು ಲಿಸ್ಟ್ ಔಟ್ ಮಾಡ್ಕೊಂಡು ಅವ್ರಿಗೆ ಏನಾದರೂ ನಮ್ಮಲ್ಲಿ ನಮ್ಮ ಕಾನೂನು ವ್ಯಾಪ್ತಿಯಲ್ಲಿ ಏನಾದರೂ ಮಾಡಂಗಿದ್ರೆ, ಇಲ್ಲಾಂದ್ರೆ ಅವ್ರಿಗೊಂದು ನೋಟಿಸ್ ಡೈರೆಕ್ಟಾಗಿ, ಈಗ ನಿಮ್ಮ ದನದ ಗೊತ್ತಾಗಿದೆ ನಮಗೆ, ನೀವು ತಂದಿರೋ ಗೊತ್ತಾಗಿದೆ, ಈಗ ಮತ್ತೆ ಇಲ್ಲಿ ಎಲ್ಲೆಲ್ಲಿ ಬಂದರೆ ನಾವು ಅದನ್ನು ಬೇರೆ ಬೇರೆ ಪರಿಣಾಮ ಅಂತೇಳಿ ಅವ್ರ ಮುಖಾಂತರ ಏನಾದ್ರು ಮಾಡೋಕೆ ಒಂದು ಐಡಿಯಾ ಮಾಡ್ತೇನೆ ಸರ್.
ಹಾಂ ಹಾಂ ಹಾಂ. ಹ್ಮ್.
ಅದ್ರ ಮುಖಾಂತರ ಸರ್ಕಾರ ಅವ್ರಿಗೆ ಹೋಗಿ ಅಟ್ಟ ಅಚ್ಚಿಪರ್ ನೋಟಿಸ್ ಕೊಡೋದು, ನಿಮಗೆ ದನ ಇದೆ, ನಿಮಗೆ ಗೊತ್ತಾಗಿದೆ ನಮಗೆ, ಮತ್ತೆ ಬಂದರೆ ನೀವು ಕಾನೂನು ಕ್ರಮ ತಗೊಂತೀವಿ ನಾವು, ಇಲ್ಲ ನೋಟಿಸ್ ಕೊಡೋದು ಸರ್, ಮೂರನೇ ನೋಟಿಸ್ಗೆ ಒಂದು ಪನಿಷ್ಮೆಂಟ್ ಮಾಡೋಣ ಅಂತ ಅವಾಗ ಸ್ವಲ್ಪ ಒಂದು ದಾರಿ ಬರುತ್ತಂತ ನನ್ನ ಸರ್. ನಾನು ಒಬ್ಬ ಪಾಲಿಕೆ ಸದಸ್ಯನಾಗಿ ಆ ಲೆಕ್ಕಪತ್ರ ಸ್ಥಾಯಿ ಸಮಿತಿಯಲ್ಲಿ ಇದ್ದಿಲ್ಲ ಸರ್, ಬೇರೆ ಇದೆ. ತಾವು ನಾನು ಹಿಂದೆ ಒಂದು ಸರಿ ಗಮನ ತಂದಿರಿ ನೀವು. ಈಗ ಅದು ನನಗೆ ಪೂರ್ತಿ ಪ್ರಮಾಣದಲ್ಲಿ ಮುಂದಿನ ದಿನದಲ್ಲಿ ನಮ್ಮ ಆಯುಕ್ತರು ಕರೆಸಿ ಈ ನಮ್ದು ಏನು ಲೋಪದೋಷ ಮೊದಲು ಫಸ್ಟ್ ನೋಡೋಣ ಸರ್, ಅದು ಏನಾಗಿದೆ, ಯಾವ ಥರ ಆಗಿದೆ, ಅದೇನು ವಸೂಲಾತಿ ಇದೆಯಾ, ಇಲ್ಲ ಆಕ್ಷೇಪಣೆ ಇದೆಯಾ, ಇಲ್ಲ ನಮ್ದು ಏನಾದರೂ ಅಬ್ಜೆಕ್ಷನ್ ಇದೆಯಾ, ಇಲ್ಲ ನನ್ನ ಮನೆ ಬರೋ ಸರ್ ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಸ್ವಲ್ಪ ದಿನ ಒಂದು ತಿಂಗಳು ಎರಡು ತಿಂಗಳಲ್ಲಿ ಸರ್ ಅದನ್ನು ಒತ್ತು ಕೊಡ್ತೀನಿ ಸರ್. ಇವಾಗ ಅದಾದಂಗೆ ಎಷ್ಟು ಮ್ಯಾಕ್ಸಿಮಮ್ ಏನಿರ್ತದೆ ಅದು ಪ್ರಯತ್ನ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ ಸರ್, ಕರೆಸ್ತೀನಿ ಅವ್ರನ್ನ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕರೆಸ್ತೀನಿ, ಕಮಿಷನರ್ ಕರೆಸೋಣ, ಕೂಡಿಸಿ ಎಲ್ಲಿ ಎಲ್ಲಿ ಏನು ಲೋಪದೋಷ ಕಂಡುಹಿಡೋಕಂತ ಪ್ರಯತ್ನ. ನಾನು ಖಂಡಿತವಾಗಿ ಇಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಒಂದು ವರ್ಷಕ್ಕೆ ಸೀಮಿತ ಮಾಡೋದು ತಪ್ಪು ಸರ್.
ಹ್ಮ್.
ಅದು ಹಿಂದಿನ ಯಡಿಯೂರಪ್ಪ ಅವ್ರ ಗೌರ್ಮೆಂಟಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಎರಡು ವರ್ಷ ಮಾಡ್ಬೇಕಂತ ಒಂದು ಪ್ರಪೋಸಲ್ ಹೋಗಿ ಸರ್.
ಹ್ಮ್.
ಅದು ಅದು ಏನೋ ಕಾರಣಾಂತರಗಳಿಂದ ಕ್ಯಾಬಿನೆಟಲ್ಲಿ ಏನೋ ಆಗಲಿಲ್ಲ ಅಂತ ಗೊತ್ತಾಯ್ತು ಸರ್. ಇದು ಅದು ಆ ಪೆಂಡಿಂಗ್ ಇರ್ಬೇಕು ಸರ್. ಅದನ್ನು ನಾನು ಸಹ ನನ್ನದೊಂದು ಯೋಜನೆ ಸರ್, ಈ ಏನು ಹನ್ನೊಂದು ಪಾಲಿಕೆ ಇದ್ದಾರೆ ಸರ್, ಹನ್ನೊಂದು ಪಾಲಿಕೆ ಇದೆ ಪಕ್ಷಾತೀತವಾಗಿ ಮೇಯರ್ ಯಾರೇ ಆಗಲಿ ಏನಾಗಲಿ ಅವನು ಏನಾದರೂ ಕೆಲಸ ಮಾಡ್ಬೇಕು, ಅಟ್ಲೀಸ್ಟ್ ಮಿನಿಮಮ್ ಟೂ ಇಯರ್ಸ್ ಬೇಕು ಸರ್.
ಹ್ಮ್.
ನಾವು ಸಭೆ ಮಾಡಿ ಸರ್, ಮೂರು ತಿಂಗಳು ಸಭೆ ಮಾಡ್ತೀವಿ, ಆ ರಿವ್ಯೂ ಮಾಡೋಕ್ಕಾಗಲ್ಲ ಸರ್, ನಮ್ಮ ಟೈಮ್ ಸಿಗೋಲ್ಲ ನಮಗೆ.
ಹ್ಮ್.
ನಾನು ಏನಾದರೂ ಮಾಡ್ಬೇಕಂತ ಆಸೆ ಬಂದಿರ್ತೀನಿ ಅಲ್ಲಿ, ಅದು ಏನಪ್ಪ ರಿವ್ಯೂ ಮಾಡೋಣ ಒಂದು ವರ್ಷ ಎರಡು ವರ್ಷ ಅಂದರೆ ಒಂದು ಮೂರು ತಿಂಗಳು ರಿವ್ಯೂ ಮಾಡಬೇಕು, ಅದು ಎಲ್ಲೆಲ್ಲಾಗಿದ್ದಾರೆ ಅದು ಎರಡು ಮೀಟಿಗೆ ಮೂರನೇ ಮೀಟಿಗೆ ನಮ್ಮ ಪೀರಿಯಡ್ ಆಗಿಬಿಡುತ್ತೆ ಸರ್.
ಹ್ಮ್. ಹ್ಮ್.
ಅದು ತಪ್ಪು ಸರ್, ಅದು ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ.
ಹ್ಮ್.
ಇದನ್ನು ಒಂದು ಸರಿ ಸರ್ಕಾರದ ಗಮನಕ್ಕೂ ಮತ್ತು ಎಲ್ಲ ಪಾಲಿಕೆಯ ಮೇಯರ್ ಡೆಪ್ಟಿ ಮೇಯರ್ ಒಂದು ಒಂದು Ballariಯಲ್ಲೇ ಒಂದು ಏನಾದರೂ ಒಂದು ಒಂದು ಸೆಮಿನಾರ್ ಟೈಪ್ ಮಾಡಿ ಇದಕ್ಕೆ ಏನು ರೂಪುರೇಷೆ ಕೊಡ್ಬೋದು, ಇದನ್ನು ಬದಲಾವಣೆ ಯಾವ ಥರ ಮಾಡ್ಬೋದು, ಆ್ಯಕ್ಟ್ ಹೆಂಗಿದೆ, ಕಾನೂನಲ್ಲಿ ಏನಿದೆ, ಮಾಡಲಿಕ್ಕೆ ಯಾವ ಥರ ಮಾಡೋದು ಒಂದು ಪ್ರಪೋಸ್ ಸರ್. ಇದ್ರೆ ನಾವು ಲೆಟರ್ ಕೊಟ್ಟರೆ ಆಗಲ್ಲ ಸರ್, ಆಗೋದಿಲ್ಲ. ಅದರಲ್ಲಿ ಎಲ್ಲದನ್ನು ಸೇರಿಸಿ ಕಾನೂನಾತ್ಮಕವಾಗಿ ಒಂದು ಅದನ್ನು ಕ್ಯಾಬಿನೆಟಿಗೆ ಬರಬೇಕು, ಅದೊಂದು ಜೀವ ಆಗಬೇಕು, ಅದಕ್ಕೆ ಅದು ಏನನ್ನ ತಪ್ಪು ಸರಿ ಸರಿ ಬೇಕು. ಹಂಗಾಗಿ ಒಂದು ಇಲ್ಲೇ Ballariನಲ್ಲಿ ನಾವೆಲ್ಲ ಚರ್ಚೆ ಮಾಡಿ ಒಂದು ಸೆಮಿನಾರ್ ಟೈಪ್ ಮಾಡಿ ಬುದ್ಧಿವಂತರನ್ನ ಕರೆಸಿ ಕಾನೂನು ಅಭಿಪ್ರಾಯ ಪಡ್ಕೊಂಡು ಆ ಪ್ರಸ್ತಾವನೆ ಸರ್ಕಾರಕ್ಕೆ ನಮ್ಮ ಇವರು ಶಾಸಕರ ಮುಖಾಂತರ ಸರ್ಕಾರಕ್ಕೆ ಕೊಟ್ಟರೆ ಮುಂದಿನ ದಿನಮಾನದಲ್ಲಿ ಇವತ್ತಾಗೋದು ಬಟ್ ಸರ್ ಮುಂದೆ ಯಾರಿಗಾದ್ರೂ ಕೂಡ ಅದು ಬಂದಾಗ ಅನುಕೂಲ ಆಗಲ್ಲ ಅಂಬೋದು, ಕೆಲಸ ಮಾಡೋಕೆ ಅನುಕೂಲ ಆಗಲ್ಲ ಆಗೋದು.
ಇದರಿಂದ ನಾನು ಕಾರ್ಪೊರೇಟ್ ಗೊತ್ತು ಸರ್. ಇವಾಗ ಸಿಸ್ಟಮ್ ನಾವು ಅದನ್ನು ಈ ಎಲ್ಲ ಕಡೆ ಸರ್ ಇದಾಗ ಹಳೇ ಅಂದರೆ ಈ ಪ್ಲಾಸ್ಟಿಕ್ ಪೈಪ್ ಇರೋದ್ರಿಂದ ಇಲ್ಲಿ ನಮ್ಮಲ್ಲಿ ಇದರ ಜನರ ಪಾತ್ರ ಮುಖ್ಯ ಸರ್.
ಹ್ಮ್ ಹ್ಮ್
ಅಲ್ಲಿ ಈ ಸರ್ ಇವಾಗ ನಾನು ಇಪ್ಪತ್ತ್ಮೂರನೇ ವಾರ್ಡು, ಇಪ್ಪತ್ತೆರಡು ಇಪ್ಪತ್ತೊಂದು ಕೆಳಗೆ ಬರ್ತವೆ. ಇವಾಗ ಅವನು ಕರೆಕ್ಟಾಗಿ ನಮ್ಗೆ ಅಪ್ಲೈ ಮಾಡೋದಿಲ್ಲ, ನಾನು ದುಡ್ಡು ಕೊಡ್ಬೇಕಾಗತ್ತೆ ಅಂತೇಳಿ ನೈಟ್ ಯಾರೋ ಕರೆಸಿ ಹೊಡೆದು ಬಿಡ್ತಾನೆ, ಪೈಪನ್ನ ಸೇರಿಸ್ಬಿಡ್ತಾನೆ ಅಲ್ಲಿ ಸರ್. ಸೇರಿಸಿದಾಗಲ್ಲಿ ಅಂತ ಲೀಕ್ ಇರುತ್ತೆ ಸರ್, ಇಲ್ಲ ಅಂತಲ್ಲಿ ಅವನೇನು ಕ ಮುಚ್ಚಿಬಿಡ್ತಾನೆ ಅದನ್ನು ಸರ್. ನಾವು ವಾಲ್ ಬಂದ್ ಮಾಡ್ತೀವಿ, ಬಂದ್ ಮಾಡಿದಾಗ ಸರ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಸೆಕ್ಕಾಗಿಸ್ತಾರಲ್ಲ ಅವೆಲ್ಲ ಅದು ಒಳಗಡೆ ಸರ್. ವಾಲ್ ಬಿಡ್ತೀನಿ, ಮ ಕಂಪ್ಲೀಟಾಗಿ ಅದೇ ಹೋಗು ಸರ್ ಅವ್ರಿಗೆ.
ಹ್ಮ್
ಅವನೇನು ಮಾಡ್ತಾನೆ ಅವಾಗ ಅರ್ಧ ಗಂಟೆ ಹೊರಗೆ ಬಿಡ್ತಾನೆ ನೀರನ್ನ, ಸ್ಮೆಲ್ ಬರುತ್ತೆ ಅಂತೇಳಿ
ಹ್ಮ್
ಸರ್. ನಾ ತಪ್ಪಾಗ್ತಿರೋದಕ್ಕೋಸ್ಕರ ಅದೇ ಈ ನೈಟ್ ಟೈಮ್ನಲ್ಲಿ ಕೆಲವರೆಲ್ಲ ಇಲ್ಲಿಗೆಲ್ಲ ಕೆಳಗೆ ತಂದ್ರೆ ಅಲ್ಲಿ ಒಂದು ತಪ್ಪುಗೋಸ್ಕರ ಇಡೀ ವ್ಯವಸ್ಥೆ ಆಗ್ತದೆ.
ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ನನ್ನ ವಾರ್ಡಿಗೆ ಫಸ್ಟ್ ಟೈಮು ನಾನು ಶಾಸಕರಿಗೆ ಅವರೆಲ್ಲ ಮನವಿ ಮಾಡಿ, ಫಸ್ಟ್ ನಾವು ಏನು ಮಾಡೋದು ಬೇಡಪ್ಪ, ಲೈಟ್ ಅವೆಲ್ಲ ನೋಡ್ಕೊಂಬ ಆಮೇಲೆ ಅವು ಕುಡಿಯೋ ನೀರು ಡ್ರೈನೇಜ್ ಮಿಸ್ ಆಗ್ತದವ, ಸ್ಮೆಲ್ ಬರ್ತದವ, ಕಂಪ್ಲೇಂಟ್ ಮಾಡ್ತಂದ್ರೆ ಎಚ್ ಡಿ ಪೈಪ್ ಬಿಡಿ, ಎಚ್ ಡಿ ಪೈಪ್ ಆಗ್ತದೆ.
ಹ್ಮ್
So H D pipe line ಯಾರು ಮಾಡೋಕೆ ಬರಲ್ಲ, ಅದು ನಾವೇ ಮಾಡ್ಬೇಕಂದ್ರೆ ಬೇರೆ ಮಾಡಬಲ್ಲ.
ಹ್ಮ್ ಹೌದು.
ಅಟ್ಲೀಸ್ಟ್ ಅಲ್ಲ ಒಂದು ಸರ್ ಬೈಕ್ ಹೇಳೋರು ನಮ್ಮನ್ನು. ಇಲ್ಲ ಕೆಲವರು ಎಲ್ಲರೂ ನಮಗೆಲ್ಲ ಸರ್ ಇವಾಗ ನ ಕುಡಿಯೋ ನೀರಿಂದ ಏನು ಸರ್ ಕೊಳಾಯಿ ಬಿಲ್ ಕೂಡ ನಮಗೆ ರೆವೆನ್ಯೂ ಇಲ್ಲ ಸರ್. ಅದು
ಹ್ಮ್ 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 ಹ್ಮ್
ಭಾಳ ಜನಕ್ಕೆ ಇದೆಲ್ಲ ಏನಂದರೆ ಇಲ್ಲಪ್ಪ ನಾವು ಆಸ್ತಿ ಗೊತ್ತು ನಮಗೆ. ಅಲ್ಲಿಗೆ ಅದು ಎಸ್ ಸಿ ಎಸ್ ಟಿ ಕೆಲವು ಪ್ರಾವಿಷನ್ ಮಾಡೋಣಪ್ಪ, ನಮಗೆ T S P S P fund ಇರುತ್ತಲ್ಲ ಅದರಲ್ಲಿ ಒಂದು ಕೆಲಸ ಮಾಡೋಣ, ಮೂರು ಸಾವಿರ ರೂಪಾಯಿ ತಾನು ಸರ್ ಅವೆಲ್ಲ ಕಲೆಕ್ಷನ್ಸ್ ಎಲ್ಲ ಹದಿನೈದು ನೂರು ಎರಡು ಸಾವಿರ ಕೊಟ್ಬಿಡೋಣ, ಸಾವಿರ ಕೊಡೋಣ, ಇಲ್ಲ ಅವು ಬೇಡ ಅಂತ ಫ್ರೀ ಕೊಡೋಣ, ಒಂದು ಸರಿ ಸಾಲ ಬೀಳೋದು, ಇನ್ನೊಂದು ಸರಿ ಒಂದು ಸರಿ ಸಾಲ ಎಚ್ ಡಿ ಪೈಪಲ್ಲಿ ಹಾಕ್ಬಿಟ್ಟೋಣ ಅವ್ರಿಗೆ, ನೆಕ್ಸ್ಟ್ ಸರ್ ಎಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ.
ಹ್ಮ್
ಬಟ್ ಬಿಡೋ ಟರ್ಮ್ ಸಿಸ್ಟಮ್ ಸ್ವಲ್ಪ ಸಮಸ್ಯೆ ಇದೆ ಸರ್.
ಹ್ಮ್
ಟರ್ಮ್ ಸಿಸ್ಟಮೇ ಸ್ವಲ್ಪ ನಮ್ಮ ನೀರು ಅಲ್ಲಿ ಬರುವಾಗ ಸಂಗನಕಲ್ಲು ಕೊಡ್ತೀವಿ, ನಾವು ಸಿರಿವಾರ ಕೊಡ್ತಾ ಇದೀವಿ, ಅಲ್ಲಿ ಬಲ್ಕ್ ಹೋಗಿ ವಾಟರ್ ಹೋಗುತ್ತೆ, ಅಲ್ಲಿ ಯಾವುದು ಮೀಟ್ರ್ ಇಲ್ಲ, ಅಲ್ಲಿ ನಮಗೆ ಅದು ಇದು ಗೊತ್ತಾಗ್ತಾ ಇಲ್ಲ, ಸಿಸ್ಟಮ್ ಸ್ವಲ್ಪ ಅದಿದೆ.
ಹ್ಮ್
ಅದನ್ನು ಮೇ ಮೇಜರಾಗಿ ಕೂತ್ಕೊಂಡು ಒಂದು ಸಪ್ರೇಟಾಗಿ ಮೀಟಿಂಗ್ ಮಾಡಿ ನಾವು ಬಲ್ಕ್ ಎಲ್ಲಿ ಹೋಗ್ತಾವೆ, ಎಷ್ಟು ನೀರು ಬರ್ತದೆ ನಮಗೆ, ಎಷ್ಟು ಹೋಗ್ತದೆ ನಮಗೆ, ಎಷ್ಟು ಎಮ್ ಎಲ್ ಡಿ ತಾಗ್ತದೆ ನಾವು, ಎಷ್ಟು ಕೊಡ್ತದೆ ನಾವು, ನಮ್ಮ ಲೆಕ್ಕದಲ್ಲಿ ಪ್ರಕಾರ ಆ ಎಮ್ ಎಲ್ ಡಿ ನೀರಿಗೆ ನಾವು ಡೈಲಿ ಕೊಡಬೇಕು, ಬಟ್ ಆಗ್ತಾಯಿಲ್ಲ ಅಂದರೆ ಎಲ್ಲೋ ಲೀಕ್ ಆಗ್ತದೆ.
ಹ್ಮ್ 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 ಹ್ಮ್
ಆ ಲೀಕ್ ಐಡೆಂಟಿಫೈ ಮಾಡೋಕ್ಕಾಗ್ತಾಯಿಲ್ಲ ಇವರಿಗೆ. ಅಧಿಕಾರಿಗಳು ಸ್ವಲ್ಪ ಬರ್ತಾರೆ, ಅವ್ರಿಗೆ ನಾನು ಹೇಳಿದೆ ಅವ್ರಿಗೆ, ದಯವಿಟ್ಟು ನಾನು ಇಂಥ ಕೆಲಸ ಮಾಡಲ್ಲಿ ಸ್ಥಳೀಯ ಅಧಿಕಾರಿ ಅಧಿಕಾರಿ ಬೇಕು ಸರ್ ನಮಗೆ. ಸರ್ ಸ್ಥಳೀಯ ಅಧಿಕಾರಿ ಇದ್ದಾಗ ಏನು ಮಾಡ್ತಾನೆ, ನನ್ನ ಊರಂತ ಸ್ವಲ್ಪ ಜವಾಬ್ದಾರಿ ಅಂತಾನೆ. ಈ ವರ್ಗಾವಣೆ ಅಂದ್ರೆ ಸರ್ ಕೆಲಸ ಅಂತ ಮಾಡ್ತಾನೆ, ನಾವು ಹೇಳಿದಷ್ಟು ಮಾಡ್ತಾನೆ, ಅಷ್ಟೇ ಬಿಡ್ತಾನೆ. ನಾನು ನಮ್ಮೂರಲ್ಲಿ ಹೇಳ್ತೇನೆ, ನಾನು ಮೀಟಿಂಗ್ ಮಾಡಿ ಸರ್ ಹೇಳ್ತೀನಿ, ದಯವಿಟ್ಟು ನೀವು ಏನೇ ಮಾಡಿರಿ ಅಡ್ಡ ಬರೋದಿಲ್ಲ, ಆ ಮಾಡೋ ಕೆಲಸ ನೀಟಾಗಿ ಮಾಡಿಬಿಡ್ರಿ.
ಹ್ಮ್
ಎರಡು ಸಾರಿ ಮೂರು ಸಾರಿ ಮಾಡ್ತಾರೆ ಮಾಡ್ತಾರೆ ಕೆಲಸ ಮಾಡ್ತಾರೆ. ನಾನು ಒಂದು ಅದೇ ಹೇಳಿದೆ, ಪಿ ಡಬ್ಲ್ಯೂ ಡಿ ಮತ್ತು ಲ್ಯಾಂಡ್ ಆರ್ಮಿ ಮತ್ತು ವಿವಿಧ ಇಲಾಖೆಗಳು ಅನುದಾನ ಕೊಡ್ತಾರೆ ನಮಗೆ. ಅವ್ನು ಹೋಗ್ತಾನೆ ತೋಡ್ಬಿಡ್ತಾನೆ ನಮ್ಮನ್ನು, ಮತ್ತೆ ಮತ್ತೆ ತೋಡ್ತಾನೆ ಮತ್ತೆ ತೋಡ್ತಾನೆ. ಒಂದು ಲೈನ್ ಮಾಡುವಾಗ ಅಲ್ಲಿ ಯು ಜಿ ಡಿ ಇದೆಯಾ, ಪೈಪ್ ಲೈನ್ ಇದೆಯಾ, ವಾಟರ್ ಕಲೆಕ್ಷನ್ ಇದೆಯಾ, ಈ ಕೇಬಲ್ ಇದೆಯಾ? ಇಲ್ಲಿ ಮೇಜರ್ ಕೇಬಲ್ ಅವಳೆ ನಿಮ್ದೆಲ್ಲ. ಅವನು ಈ ಕಡೆ ಮನೆಗೆ ಮೇಲೆ ಆಗ್ತಾ, ಅವ್ನು ವೈರ್ ಆಗ್ತಾ, ಈ ಕೇಬಲ್ ಜಿ ಅದೇ sir Jio cable, B S L cable. ಅದಕ್ಕೆ ಅದು ಒಂದು ಸ್ವಲ್ಪ ಒಂದು ನೀಟಾಗಿ ಅದು ಬ ಭರತ ಸರ್ ಭಾಳ ಇದೆ ಸರ್. ಅದಂದ್ರೆ ಅವರು ಅದೇ ಅಂದ್ರೆ ಫಸ್ಟ್ ನಮಗೇನು ಕಾಣಬಾರ್ದು ಅಂದರು, ಒಂದು ಪ್ಲ್ಯಾನ್ ಮಾಡೋಣ, ಈ ಕೇಬಲ್ ಒಂದು ಮಾಡೋ ರಸ್ತೆ ಮಾಡುವಾಗ ಒಂದು ಕೇಬಲ್ ಕೊಟ್ಬಿಡೋಣ ಅವ್ರಿಗೆ, ನಾಲ್ಕು ಕೊಟ್ಬಿಡೋಣ ಅವ್ರಿಗೆ, ಯಾವ ಹಾಕಿ ಅದಕ್ಕೆ ಹಾಕೊಂಡು ಹೋಗ್ತಾನೆ ನಮಗೆ ತೆಗೆದಿರಬಾರ್ದು ಅಂತೇಳಿ.
ಹಂಗಾಗಿ ನೀರಿನ ಸಮಸ್ಯೆ ಸ್ವಲ್ಪ ರೆವಿನ್ಯೂ ಇದೆ ಸರ್. ನೀವು ಅಂದಂಗೆ ಅದನ್ನು ಚೇಂಜ್ ಮಾಡ್ತಾ ಇದೀವಿ, ಆದಷ್ಟು ಮಟ್ಟಿಗೆ ಚೇಂಜ್ ಮಾಡ್ತಾರೆ ಸರ್.
ಹ್ಮ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.